ಅಲ್ಲಿವರೆಗೂ ನಾವು ಎಲ್ಲರ ಸದಸ್ಯರು ಕೂಡಿ ಅಲ್ಲಿ ಎಲ್ಲ ಕಡೆ ಸದಸ್ಯರು ಕೂಡಿಕೊಂಡು ನಾವೊಂದು ಈ ಸಂಘದ ಒಳಗಡೆ ಈ ಸ್ನೇಹಿತರಿಂದ ಬರೀ ಚರ್ಚೆಯಲ್ಲಿ ಚಾಲುವಾಗಿ ಆ ಚರ್ಚೆ ಬರೀ ಚರ್ಚೆಯಾಗಿ ನಿಲ್ಲದೆ ಅವರ ಸತತ ಆರರಲ್ಲಿ ನಮ್ಮ ಸಂಘವನ್ನು ರಿಜಿಸ್ಟರ್ ಮಾಡಿದರು. ಆವಾಗಿಂದ ಆವಾಗ ರಿಜಿಸ್ಟರ್ ಮಾಡೋದು ದುಡಿದಂಥ ಎಲ್ಲ ಸದಸ್ಯರು ಹೇಳಿ ಹೇಳ್ತಾ ಬಂದೆ. ಇಷ್ಟು ಈ ಪ್ರಾಸ್ತಾವಿಕ ನುಡಿಗಳನ್ನ ಮುಗಿಸ್ತಾ ಇದ್ದೀನಿ.
ಮಿಸ್ಟರ್ ಮಂಜುನಾಥ್ ಸುಳ್ಳಳ್ಳಿ ಸರ್ ಅವರು ಬನ್ನಿ, ಒಂದು ದೊಡ್ಡದ ಚಪ್ಪಾಳೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ.
ಇವತ್ತಿರುವುದೇ ಛಾಯಾಗ್ರಾಹಕರ ದಿನಾಚರಣೆ, ಬಹಳ ಸಂತೋಷದ ದಿವಸ. ಇದು ಒಂದು ಕೂಡ ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಇದೊಂದು ಜಾತ್ರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಮಾತು. ಹಾಗಾಗಿ ನಾನು ಕೂಡ ಬಂದು ಒಂದು ವಾರ ಆಯಿತು ಧಾರವಾಡಕ್ಕೆ. ನನ್ನ ಇಡೀ ಜೀವನ ವೃತ್ತಿ ರಂಗಭೂಮಿಯಲ್ಲಿ ಕಳೆದಿದ್ದೀನಿ. ಈಗ ರಂಗಾಯಣಕ್ಕೆ ಸೇವೆ ಸಲ್ಲಿಸೋದಕ್ಕೆ ಸರ್ಕಾರ ನನ್ನ ಆಯ್ಕೆ ಮಾಡಿದೆ. ನಿಮ್ಮೊಂದಿಗೆ ನಾನು ಇರ್ತೀನಿ, ನಿಮ್ಮೊಳಗೆ ನಾನು ಒಬ್ಬ ಅನ್ಕೋರಿ. ಯಾಕಂದರೆ ನಮ್ಮ ನಾವು ಎಲ್ಲ ಬಸವಣ್ಣನ ತತ್ವದ ಮೇಲೆ ಬೆಳೆದವರು. ನಾವು ನನ್ನ ಶಿಕ್ಷಣ ಆಗಿದ್ದು ಖಾಸ್ಗತೇಶ್ವರ ಮಠದಲ್ಲಿ. ಹಾಗಾಗಿ ನನ್ನ ಜೀವನದಲ್ಲಿ ನಾನು ಅವ್ರನ್ನ ಅಳವಡಿಸಿಕೊಂಡೇ ಜೀವನ ಸಾಗಿಸ್ತೀನಿ. ಹಾಗಾಗಿ ನೀವು ನನ್ನನ್ನು ಇವತ್ತು ಕರೆಸಿದ್ರಿ, ನಿಮ್ಮನ್ನು ಕುರಿತು ಮಾತಾಡೋದಕ್ಕೆ ನನಗೆ ಭಾಳ ಅನುಭವ ಇಲ್ಲ. ನಾನು ಓದಿರೋದು ಕೂಡ ನಾಲ್ಕನೇ ಕ್ಲಾಸು. ಹೀಗಾಗಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ ಕೆಲವೇ ದಿನಗಳಲ್ಲಿ ಸಿನಿಮಾ ರಂಗ ನನಗೆ ಎರಡು ಬಾರಿ ಬೆಸ್ಟ್ ಕಾಮಿಡಿಯನ್ ಅನ್ನೋ ಅವಾರ್ಡು ಉದಯ ಕ ಟಿ ವಿಯಿಂದ ಸಿಕ್ತು. ಮೂರನೇ ಬಾರಿಗೆ ಅತ್ಯುತ್ತಮ ಹಾಸ್ಯ ನಟ ಅನ್ನೋ ಅವಾರ್ಡ್ ಸಿಕ್ತು. ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಅವಾರ್ಡ್ ಕೂಡ ಸಿಕ್ತು. ಇದು ನನಗೆಲ್ಲ ಸಿಕ್ಕಿದ್ದು, ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ಅದು ಸಿಕ್ಕಿದ್ದು ಅಂತ ನಾನು ಭಾವಿಸ್ಕೊತೀನಿ.
ಕ್ಯಾಮ್ರಾದಿಂದ ಹಿಡಿದು ಈ ಆಧುನಿಕ ಡಿಜಿಟಲ್ ಕ್ಯಾಮ್ರಾವರೆಗೂ ಹಿಡಿದು ಮೊಬೈಲ್ ಫೋಟೋಗ್ರಫಿವರೆಗೂ ಈ ಮೂರು ಹಂತಗಳನ್ನು ಸಹ ನಮ್ಮ ಜೀವನದ ಹಾದಿಯೊಳಗೆ ನಾವು ಅನುಭವಿಸ್ತಾ ಇದ್ದೀವಿ. ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಿ. ಮುಂಚೆ ಎಷ್ಟು ಕಷ್ಟಪಡ್ತಿದ್ರು, ಭಾಳ ಕಷ್ಟಪಡ್ತಿದ್ರು ಒಂದು ಪ್ರಿಂಟ್ ಹಾಕಿಸ್ಲಿಕ್ಕೆ. ಈಗ ಜಗತ್ತು ಯಾವ ರೀತಿ ಆಧುನಿಕವಾಗಿ ವೈಜ್ಞಾನಿಕವಾಗಿ ಬದಲಾಗಿದೆ ಅನ್ನೋದು ನೀವು ಅನುಭವಿಸ್ತಾ ಇದ್ದೀರಿ. ಈ ನಿಮ್ಮ ಅನುಭವದ ದಾರಿಯೇ ಈ ಛಾಯಾಗ್ರಹಣ, ವಿಡಿಯೋಗ್ರಫಿ ಸ್ಥಳಗಳನ್ನು ಯಾವ ರೀತಿ ಬದಲಾವಣೆಗೊಳಿಸ್ಕೊಳ್ಬೇಕನ್ನೋದು ನಿಮ್ಗೆ ನಿಮ್ಗೆ ಕಲಿಸ್ಕೊಡ್ತಾ ಇದೆ. ಈಗ ಇವತ್ತಿನ ದಿನದೊಳಗೆ ನಮ್ಮ ಗೆಳೆಯರು ಅದಾರೆ, ಇವರು ಮೊಬೈಲು ಸಹ ಅದ, ಆಮೇಲೆ ಈ ವಿಡಿಯೋಗ್ರಫಿನೂ ಅದ. ನೋಡಿ, ಜಗತ್ತು ಯಾವ ರೀತಿ ಪರಿವರ್ತನೆ ಆಗಾಕತ್ತದ. ಪರಿವರ್ತನೆ ಜಗದ ನಿಯಮ ಅಂತ ಹೇಳಿದವರು ಮಹಾನ್ ಕೃಷ್ಣ. ಈ ಜಗತ್ತಲ್ಲಿ ಪರಿವರ್ತನೆ ಸತ್ಯ.